ಎಲ್ಲರಿಗೂ ನಮಸ್ಕಾರ ಗುರು. ಇವತ್ತೇನು ಕೆರೆ ನೋಡ್ತಾ ಇದ್ದೀರಾ? ಇವತ್ತು ಕೆರೆ ನೋಡ್ತಾ ಇರೋದು ಒಂದೇ ದಿನಕ್ಕೆ ನಮ್ಮ ಮಾಚಳ್ಳಿ ಗ್ರಾಮದ ಕೆರೆ ಒಂದೇ ದಿನಕ್ಕೆ ತುಂಬೋಗೈತೆ. ಸೊ ತುಂಬ ದಿನದಿಂದ ನೀರು ಬಿಡ್ತಾಯಿದ್ರು. ಈಗ ಏನು ತೋರಿಸ್ತೀನಿ, ಅಲ್ಲಿ ನೀರು ಬಿಡ್ತಾಯಿದ್ರು ನೋಡಿ. ಅದು ತೊರೆಶೆಟ್ಟಳ್ಳಿ ಇದರಿಂದ ಲಿಟಿಕೇಷನಿಂದ ಬರ್ತಿತ್ತು. ಸೊ ಈಗೇನಪ್ಪ ಅಂದರೆ ಇವತ್ತು ನಿನ್ನೆ ಮಳೆ ಹುಯ್ದಿರೋದ್ರಿಂದ ತುಂಬ ಜೋರು ಮಳೆ, ಎಲ್ಲ ಮನೆಗಳೆಲ್ಲ ನೀರು ತುಂಬ್ಕೊಂಡಿತ್ತು. ಆ ಥರ ಎಲ್ಲ ಸಿಚುವೇಶನ್ ಎದುರಿಸೋರೆ. ಸೊ ನಮ್ಮ ಮಾಚಳ್ಳಿ ಗ್ರಾಮ ಫಸ್ಟು, ನಮ್ಮ ಮಾಚಳ್ಳಿ ಗ್ರಾಮದ ಎದುರುಗಡೆ ಇರೋ ಈ ಕೆರೆನ ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗೈತೆ, ಒಳ್ಳೆ ವ್ಯೂ ಅಂತಲೇ ಹೇಳ್ಬೋದು. ಎದುರುಗಡೆ ನೀವು ಏನು ನೋಡ್ತಾ ಇದ್ದೀರಾ, ಈ ದೇವಸ್ಥಾನ ಬಂದು ಮಾದೇವಮ್ಮನ ದೇವಸ್ಥಾನ. ಸೊ ಇನ್ನೂ ಡ್ರಾಪಲ್ಲಿ ಐತೆ, ಇನ್ನೂ ಇದನ್ನು ಕಂಪ್ಲೀಟ್ ಮಾಡಿಲ್ಲ. ಸೊ ಕಂಪ್ಲೀಟ್ ಮಾಡಬೇಕು ಅಂತಂದ್ಬಿಟ್ಟು ಇನ್ನೂ ಟ್ರೈ ಮಾಡ್ತವ್ರೆ, ಇನ್ನೂ ಮಾಡಿಲ್ಲ. ಆಮೇಲಿಂದ ಇಲ್ಲಿ ಈ ಕಡೆ ಸೈಡೆಲ್ಲ ಹಸುಗಳನ್ನೆಲ್ಲ ಎಷ್ಟು ಕಟಾಕಿ, ಎಮ್ಮೆ ಹಸು ಎಲ್ಲನೂ ಕಟಾಕವ್ರೆ. ಸೊ ನಮ್ಮ ಮಾಚಳ್ಳಿ ಗ್ರಾಮದ ರೀತಿ ಗ್ರಾಮನ ನಾನು ಎಲ್ಲೂ ನೋಡಲಿಲ್ಲ. ಅಷ್ಟು ವೈಭೋಗ, ಅಷ್ಟು ಸೌಂದರ್ಯದಿಂದ ನಮ್ಮ ಗ್ರಾಮ ತುಂಬಿ ತುಳುಕ್ತೈತೆ. ಈ ಕೆರೆನೇ ನಮ್ಮ ಗ್ರಾಮಕ್ಕೆ ಲಕ್ಷಣ ಅಂತ ಹೇಳ್ಬೋದು. ಸೊ ಲಕ್ಷಣ ಅಂದರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ತಾ ಇದ್ರಲ್ಲ. ನಿನ್ನೆ ಹುಯ್ದಿದ್ದ ಮಳೆಗೆ ಅಲ್ಲಿ ಬರೀ ಅರ್ಧ ಅಡಿ ಅರ್ಧ ಅಡಿ ತುಂಬಿದ್ರೆ ಕೋಡಿ ಬೀಳುತ್ತೆ. ನಿಮಗೆ ಕೋಡಿನೂ ತೋರಿಸ್ತೀನಿ. ಸೊ ಈಗ ಏನು ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ದೇವಸ್ಥಾನ ಕಾಣಿಸ್ತೈತಲ್ಲ, ಆ ದೇವಸ್ಥಾನನ ಈಗಷ್ಟೇ ಅಂದರೆ ಈಗ ಒಂದು ಆರು ತಿಂಗಳಾಗೈತೆ ಅದು ಓಪನ್ ಆಗಿ. ನಲವತ್ತೆಂಟು ದಿವಸ ಅಡುಗೆ ಮಾಡಿಸಿ ಊರವ್ರಿಗೆಲ್ಲ ಪಕ್ಕ ಅಕ್ಕಪಕ್ಕ ಊರವ್ರಿಗೆಲ್ಲ ಪ್ರಸಾದ ಹಂಚ್ತಿದ್ರು. ಸೊ ಆ ವೀಡಿಯೋಗಳನ್ನ ನಾನು ತುಂಬ ವೀಡಿಯೋಗಳನ್ನ ನಿಮಗೆ ಈ ವೀಡಿಯೋಗಳಲ್ಲಿ ಹಾಕಿದ್ದೀನಿ, ಯೂಟ್ಯೂಬ್ಗಳಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೀರಲ್ಲ. ನಮ್ಮ ಗ್ರಾಮದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ ಕಮೆಂಟ್ ಮಾಡಿ. ನಾನು ನಿಮಗೆ ಅಲ್ಲಿ ಕೋಡಿ ತೋರಿಸ್ತೀನಿ, ಬನ್ನಿ. ಕೋಡಿ ತೋರ್ಸೋಕ್ಕೆ ಮುಂಚೆ ನಾನಿಲ್ಲಿ ಏನು ದೇವಸ್ಥಾನ ತೋರಿಸ್ತಾ ಇದ್ದೀನಿ, ಮಾದೇವಮ್ಮನ ಹಳೆ ದೇವಸ್ಥಾನ ಇದು. ಈಗ ಹೊಸ ದೇವಸ್ಥಾನ ಸ್ಥಾಪನೆ ಮಾಡ್ತಾ ಇರೋದು. ಅವಾಗಲೇ ಹೇಳ್ದಂಗೆ ಇನ್ನೂ ಡ್ರಾಪ್ ಆಗೈತೆ ಅಂತ ಹೇಳಿದೆ. ಸೊ ನೀವು ನೋಡ್ಬೋದು ಎಷ್ಟು ಯೂನಿಕ್ಕಾಗಿ ಸಖತ್ತಾಗಿ ಕಾಣಿಸ್ತೈತೆ ನೋಡಿ ನಮ್ಮ ಗ್ರಾಮದ ದೇವಸ್ಥಾನ. ರಾತ್ರಿ ಇಲ್ಲೂ ನೀರು ತುಂಬೈತಾ?
ದೇವಸ್ಥಾನದೊಳಗೆ ನೀರು ಹೋಗಿ ಬಟ್ಟೆ ಎಲ್ಲ ಹೋಗ್ಬಿಟ್ಟು ಎಲ್ಲ ಎತ್ಬಿಟ್ಟ ಅನ್ಸುತ್ತಣ್ಣ.
ಹೌದಾ?
ತೋಡಾಕವ್ರ ಮಗ.
ರಾತ್ರಿ ಇಲ್ಲೇ ಅಂತ ಅಲ್ಲ, ಗ್ರಾಮದೊಳಗೆ ಅಂತ ಅಲ್ಲ, ಆ ದೇವಸ್ಥಾನದ ಅಂದರೆ ನಮ್ಮ ಮಾದೇವಮ್ಮನ ದೇವಸ್ಥಾನದೊಳಗೂ ನೀರು ಫುಲ್ಲು ಒಳಗೆ ಹೋಗಿತ್ತಂತೆ. ಎಲ್ಲನೂ ತೋಡಾಕವ್ರಂತೆ, ಹೊರಗಡೆ ಹಾಕವ್ರೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ದೇವಸ್ಥಾನ ಮುಂಭಾಗ, ನಮ್ಮ ಗ್ರಾಮದ ವೈಭೋಗ, ಸೌಂದರ್ಯ ವೈಭೋಗ, ಬ್ಯೂಟಿಫುಲ್ ನೇಚರ್ ಅಂತ ಹೇಳ್ಬೋದು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಐಕ್ಲೆಲ್ಲ ಮೀನುಗಳು ಹಿಡಿತಾ ಇರ್ತಾರೆ. ಸೊ ಮೀನುಗಳು ಹೆಚ್ಚೆಚ್ಚವಾಗಿ ಮೀನುಗಳೆಲ್ಲ ಅವೆ, ಎಲ್ಲ ಗಾಣ ಹಾಕೊಂಡು ಮೀನು ಹಿಡಿತಾರೆ.
ನಮ್ಮ ಮಾಚಳ್ಳಿ ಕೆರೆಯಲ್ಲಿ ಎಷ್ಟು ಜನ ಮೀನೆಲ್ಲ ತಿಂದಿದ್ದೀರಿ ಅಂತಂದ್ಬಿಟ್ಟು ಮಾಚಳ್ಳಿ ಕೆರೆ ಮೀನ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಮ್ಮ ಗ್ರಾಮದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ಗುರು, ಅಷ್ಟು ಚೆನ್ನಾಗೈತೆ ನಮ್ಮ ಗ್ರಾಮ, ಮಾಚಹಳ್ಳಿಯ ಗ್ರಾಮ. ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ತೊರೆಶೆಟ್ಟಳ್ಳಿ ಪೋಸ್ಟು. ಈಗೇನು ನೋಡ್ತಾ ಇದ್ದೀರಾ, ಇದು ನಮ್ಮೂರಿನ ಗ್ರಾಮ ದೇವತೆ ಮಾರಮ್ಮನ ದೇವಸ್ಥಾನ. ಮತ್ತು ಇದು ಶ್ರೀ ಭೂಮಿ ಬೇವ ಬೋರೆ ದೇವಸ್ಥಾನ, ದೇವರ ದೇವಸ್ಥಾನ ನೋಡ್ತಾ ಇದ್ದೀರಲ್ಲ. ಇದು ನಮ್ಮ ಮಾಚಳ್ಳಿಯ ಗ್ರಾಮದವರು ಎಷ್ಟೋ ಜನದ ಜೀವನ ಕಟ್ಟಿಕೊಳ್ಳೋಕ್ಕಿಂತ ಮುಂಚೆ ಓದಿರುವ ಶಾಲೆ, ಹಳೇ ಶಾಲೆ. ಎಲ್ಲ ಪೈಂಟ್ ಎಲ್ಲ ಒರೆಸಿ ನೀಟಾಗಿ ಈ ಥರ ಇದೆ. ಬಟ್ ನಮ್ಮ ಶಾಲೆಯಲ್ಲಿ ಎಷ್ಟು ಜನ ಸ್ಟ್ರೆಂತ್ ಅವ್ರೆ ಅಂದರೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಜನನೂ ಇಲ್ಲ, ಹದಿನಾಲ್ಕು ಜನನೋ ಹದಿನೈದು ಜನನೋ ಮಕ್ಳುಗಳವ್ರೆ. ಯಾಕೆ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಗಾಯ್ಸ್, ಇದು ಬ್ಯಾರಿಕೇಟ್ರು ಈ ಥರ ಎಲ್ಲ ನೀಟಾಗಿ ಹಾಕವ್ರೆ. ಬಟ್ ಏನಪ್ಪ ಅಂದರೆ ಈ ಥರ ಮೆಳೆ ಬೆಳ್ಕೊಂಡೈತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಅಚ್ಚುಕಟ್ಟಾಗೈತೆ. ಸೌಂದರ್ಯಕ್ಕೆ ಇನ್ನೊಂದು ಹೆಸರೇ ಈ ಥರ ನೋಡಿ. ಇದೆಲ್ಲ ನೀಟ್ ಮಾಡಿಸ್ಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇದೆಲ್ಲನೂ ನೀಟ್ ಮಾಡಿಸ್ಬೇಕು. ಬಟ್ ಮಾಡಿಸಲ್ಲ, ಏನಿಲ್ಲ. ನೋಡ್ತಾ ಇದ್ದೀರಲ್ಲ ನಮ್ಮ ಮಾಚಳ್ಳಿಯ ಗ್ರಾಮದ ಸ್ವಚ್ಛತೆ ಅದ್ಭುತ ಅಂತಲೇ ಹೇಳ್ಬೋದು. ಈ ಸ್ವಚ್ಛತೆ ಬಗ್ಗೆ ಕಮೆಂಟ್ ಮಾಡಿ. ಇದನ್ನು ಈ ವಿಡಿಯೋ ಮಾಡೋದು ತಪ್ಪೋ ಸರಿಯೋ ಅಂತಲೂ ಕಮೆಂಟ್ ಮಾಡಿ. ಮತ್ತು ನಮ್ಮ ಗ್ರಾಮದ ಸ್ವಚ್ಛತೆಯ ಬಗ್ಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ ನಮ್ಮ ಗ್ರಾಮದ ಸ್ವಚ್ಛತೆ ಎಷ್ಟು ಚೆನ್ನಾಗಿ ಸ್ವಚ್ಛತೆಯಾಗಿ ಮಡಿಕೊಂಡವ್ರೆ. ಅದಿರಲಿ, ಅದ್ರದ್ದು ಒಂದು ವಿಡಿಯೋ ಮಾಡುವ. ಈಗ ಸದ್ಯಕ್ಕೆ ನಾವು ನಿಮಗೆ ನಮ್ಮ ಮಾಚಳ್ಳಿ ಗ್ರಾಮದ ಸೌಂದರ್ಯ ತೋರಿಸ್ಬೇಕು ಅಂದ್ಕೊಂಡಿದೆ. ಆದರೆ ನೀವು ಈಗ ಏನು ನೋಡ್ತಾಯಿದ್ದೀರಾ, ಮೀನು ನೋಡಿ, ಮೀನುಗಳು ಕಾಣಿಸ್ತೈತಾ? ಸೊ ಮೀನುಗಳು ಹಿಡ್ತಾರೆ ಅಂತ ಎಲ್ಲ ಹೇಳಿದ್ನಲ್ಲ, ನೋಡ್ತಾ ಇದ್ದೀರಲ್ಲ ಎಷ್ಟು ಮೀನುಗಳವೆ.
ಬಟ್ ತುಂಬ ಮೀನುಗಳೆಲ್ಲ ಇರ್ತವೆ ಇಲ್ಲೆಲ್ಲ. ಆಲೆ ಕಬ್ಬು ಕಡಿಯೋರು ಕಬ್ಬು ಕಡ್ದು ಎಲ್ಲನೂ ತುಂಬ್ತಾವ್ರೆ. ಪಾಪ ಎಷ್ಟು ಕಷ್ಟ ಬೀಳ್ತಾರೆ ನೋಡಿ ಗಾಯ್ಸ್. ಅವ್ರದ್ದು ಒಂದು ವೀಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ಇದೊಂದು ವೀಡಿಯೋ ನೋಡ್ಕೊಳ್ಳಿ, ಸಖತ್ತಾಗೈತೆ ನಮ್ಮ ಮಾಚಳ್ಳಿ ಗ್ರಾಮದ ನೇಚರ್, ಪ್ರಕೃತಿ ಸೌಂದರ್ಯ. ನಮ್ಮ ಗ್ರಾಮದ ಪ್ರಕೃತಿ ಸೌಂದರ್ಯ ಯಾವ ಮಟ್ಟಕ್ಕೈತೆ ಅಂದರೆ ನಾವು ಹೇಳೋಕೆ ಅಸಾಧ್ಯ. ಬಟ್ ಏನಪ್ಪ ಅಂದರೆ ಇಲ್ಲಿ ಎಲ್ಲ ನೀಟಾಗಿದ್ದಿದ್ರೆ, ಅಲ್ಲಿ ನಾನು ನಡ್ಕೊಂಬಂದಲ್ಲ ಅಲ್ಲಿ ನೀಟಾಗಿದ್ದಿದ್ರೆ ಸಖತ್ತಾಗಿ ಕಾಣಿಸೋದು ಇನ್ನೂ. ಆದರೂ ನೋಡಿ, ನೋಡಿದ್ರಲ್ಲ, ಆಗಲೇ ಅರ್ಧ ಅಡಿ ನೀರು ಬಂದರೆ ಸಾಕು ಕೋಡಿ ಹರಿಯುತ್ತೆ ಅಂತ. ಇನ್ನೂ ಅರ್ಧ ಅಡಿನೂ ಇಲ್ಲ, ಇನ್ನೊಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಅಡಿಗೆ ಒಂದೆರಡು ಇಂಚ್ ಕಮ್ಮಿ ಅಷ್ಟು ನೀರು ಬಂದೈತೆ ಆಲ್ರೆಡಿ. ಈ ನೀರು ಬಂದರೆ ಇಲ್ಲಿ ಕೋಡಿ ಹರಿಯುತ್ತೆ. ಈ ನೀರು ಆತ್ ಇದು ನಾಯಳ ಅಂತ ಅಲ್ಲಿ ಇದೆ ಹಳ್ಳ, ಇದನ್ನು ದಾಟ್ಕೊಂಡು ಆತ್ಕೂರ್ ಸೆರೆ ಆತ್ಕೂರು ಕೆರೆಗೆ ಸೇರುತ್ತೆ. ಆತ್ಕೂರು ಕೆರೆಗೆ ಇಲ್ಲೆಲ್ಲ ದೊಡ್ಡ ದೊಡ್ಡ ಮೀನುವೆ. ಈಗ ಆಲ್ರೆಡಿ ಮೀನು ಒಳಗಡೆ ಹೋಗ್ತೈತೆ, ನೋಡ್ತಾ ಇದ್ರಲ್ಲ ಅಲ್ಲಿ ಕಾಣಿಸ್ತಾ? ಹಾಂ, ನಮ್ಮ ಮಾಚಳ್ಳಿಯ ಗ್ರಾಮದಿಂದ ಹೋಗೋ ಬಸ್ಸು ಇದು, ಏಕೈಕ ಒಂದೇ ಬಸ್ಸು, ಗೋರ್ಮೆಂಟ್ ಬಸ್ಸು. ಇದು ಸೀದಾ ಚನ್ನಪಟ್ಟಣಕ್ಕೆ ಹೋಗುತ್ತೆ, ಚನ್ನಪಟ್ಟಣ ಗೊಂಬೆನಾಡು ಚನ್ನಪಟ್ಟಣಕ್ಕೆ ಹೋಗುತ್ತೆ. ನೋಡ್ತಾ ಇದ್ರಲ್ಲ, ಇದು ನಮ್ಮ ಮಾಚಳ್ಳಿಯ ಗ್ರಾಮದ ಮತ್ತೊಂದು ಮುಖ. ಇದಂತೂ ಒಳ್ಳೆ ವ್ಯೂ ಇರೋ ಪ್ಲೇಸ್ ಅಂತಲೇ ಹೇಳ್ಬೋದು, ಸಖತ್ತಾಗೈತೆ ಗಾಯ್ಸ್. ಇಲ್ಲಂತೂ ಕೋಡಿ ಬಿದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಇಲ್ಲಿ ಕೋಡಿ ಹರಿಯೋದು, ಅಲ್ಲಿ ಫುಲ್ಲು ಈ ಏಕ್ಸ ಅಲ್ಲಿವರೆಗೂ ನೀರು ಹರಿಯುತ್ತೆ. ಆಗ ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕ್ಕಂತೂ ಮಸ್ತಾಗೈತೆ ಜಾಗ. ಮತ್ತು ಇನ್ನೊಂದು, ಕೋಡಿ ಹರಿಬೇಕಾದ್ರೆ ಮೀನುಗಳು ದಪ್ಪ ದಪ್ಪ ಮೀನುಗಳೆಲ್ಲ ನೆಗೆಯುತ್ತೆ. ಇದೇ ಥರ ಕೋಡಿ ಹಳ್ಳಾಪುರದ್ದು ಒಂದು ಜಾಗದಲ್ಲಿ ಐತೆ, ನೋಡ್ತಾ ಇದ್ರಲ್ಲ. ಎಲ್ಲ ಮೇವೆಲ್ಲ ಮೇವೆಲ್ಲ ತುಂಬ್ಕೊಂಬರೋಕ್ಕೆಲ್ಲ ಫ್ಯಾಮಿಲಿ ಹೋಯ್ತವ್ರೆ. ಬಟ್ ಇಲ್ಲೊಂದು ಗಮನಿಸ್ತಾ ಇದ್ದೀರಲ್ಲ, ಎಷ್ಟು ಕಷ್ಟಪಟ್ಟು ಸಂಪಾದನೆಗೋಸ್ಕರ ಎಷ್ಟು ದೂರದಿಂದ ಎಲ್ಲ ಬರ್ತಾರೆ.
ಎಷ್ಟು ದೂರದಿಂದ ಎಲ್ಲ ಸಂಪಾದನೆ ಮಾಡೋಕ್ಕೋಸ್ಕರ ನಮ್ಮೂರುಗಳಿಗೆಲ್ಲ ಬಂದು ಕಷ್ಟ ಬೀಳ್ತಾರೆ ನೋಡಿ. ಅವ್ರ ಬಾಡಿ ಯಾವ ಜಿಮ್ಮರ್ಸ್ಗೂ ಕಮ್ಮಿ ಇಲ್ಲ ಗುರು. ನೋಡ್ತಾ ಇದ್ದೀರಲ್ಲ, ಸಿಕ್ಸ್ ಪ್ಯಾಕು ಅಣ್ಣಂಗೆ ಎಷ್ಟು ಕಷ್ಟ ಬಿದ್ದವ್ರೆ. ಮಹಾರಾಷ್ಟ್ರದವರು ಮತ್ತು ಈ ಬಿಜಾಪುರ, ಚಿತ್ರದುರ್ಗ ಈ ಕಡೆ ಸೈಡವರು ಸಿಕ್ಕಾಪಟ್ಟೆ ಜನ ಇಲ್ಲಿ ಕಬ್ಬು ಕಡಿಯೋ ಟೈಮಲ್ಲಿ ಕಬ್ಬು ಕಡಿಯೋಕೆ ಬರ್ತಾರೆ ನೋಡಿ. ಹಳ್ಳಾಪುರದ ಮಾರ್ಗದಿಂದ ತುಂಬ ಗಾಡಿಗಳು ಇವತ್ತೇನು ಅಂತ ಅಂದರೆ ಹಬ್ಬ ಹರಿದಿನ ಇದ್ದಾಗ ಈ ಥರ ಜಾಸ್ತಿ ಗಾಡಿಗಳು ನೋಡ್ಬೋದು. ಈ ನನ್ನ ವಿಡಿಯೋ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.